ನಾವು ಅನ್ಯಾಯ ಮಾಡ್ದಂಗೆ.
ಮಾಡ್ಬೋದು. ನಿಖಿಲ್ ನಿಖಿಲ್ ಉಮೇಶ್ ಹುಕ್ಕೇರಿ.
ಸಭಾಧ್ಯಕ್ಷರೇ, ಇದು ಅನ್ಯಾಯ.
ನಿಖಿಲ್ ಉಕ್ಕೇ- ನಿಖಿಲ್ ಉಮೇಶ್ ಹುಕ್ಕೇರಿ ಇಲ್ಲ.
ನಿಖಿಲ್ ಉಮೇಶ್ ಹುಕ್ಕೇರಿ ಅಲ್ಲ ಸರ್, ನಿಖಿಲ್ ಉಮೇಶ್ ಕತ್ತಿ.
ಜಾಧವ್. ನಿಮ್ಮ ನಿಮ್ಮ ಇಡೀ ಗಡಿಬಿಡಿಯಲ್ಲಿ ನಾನು ಇಲ್ಲಿ ಗಡಿಬಿಡಿ ಆಗಿಬಿಟ್ಟಿರಿ ನೀವು. ಕತ್ತಿ ನಿಖಿಲ್ ಉಮೇಶ್ ಇಲ್ಲ. ರವಿಗೌಡ ಗಾಣಿಗ.
ಅಧ್ಯಕ್ಷರೇ, ಗಾಣಿಗ ಅಲ್ಲ, ಅದು ಗಣಿಗ.
ಆಯ್ತು.
ಇದು ಒಟ್ಟರಲ್ಲಿ ಏನಾಗೈತೆ ಅಧ್ಯಕ್ಷರೇ, ನಿಮ್ಮ kannada ಭಾಷೆಗೆ ಅನುವಾದ ಮಾಡಕ್ ಇನ್ನೊಬ್ರು ಕುಣಸೋಳ ಅನ್ನುವಂತ ಪರಿಸ್ಥಿತಿಗೆ ಬಂದಿದೆ.
ಆಯ್ತು. ಗಾಣಿಗ ಕೂಡ ಒಳ್ಳೆ ಹೆಸರು. ಯಾಕೆ? ಅದಕ್ಕೆ ಗಾಣಿಗ ಹೇಳಿ.
ಚುಕ್ಕಿ ಪ್ರಶ್ನೆ ಆರ್ನೂರ ಮೂವತ್ತೆಂಟರನ್ನ ಮಾನ್ಯ ಹಿಂದುಳಿದ ವರ್ಗಗಳ ಕಲ್ಯಾಣ ಹಾಗೂ kannada ಮತ್ತು ಸಂಸ್ಕೃತಿ ಸಚಿವರನ್ನ ಕೇಳ ಬಯಸ್ತೀನಿ.
ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ.
ಮಂತ್ರಿಗಳು ಹೇಳಿ.
ಅಧ್ಯಕ್ಷ, ಉತ್ತರವನ್ನ ಕೊಟ್ಟಿದ್ದಾರೆ. kannada ಸಾಹಿತ್ಯ ಸಮ್ಮೇಳನ ಮಂಡ್ಯದಲ್ಲಿ ಡಿಸೆಂಬರ್ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ನಡೀತಾ ಇದೆ. ಸಮಯ ಕಡಿಮೆ ಇದೆ, ಇನ್ನೂ ಅನುದಾನ ಬಿಡುಗಡೆ ಆಗಿಲ್ಲ, ಇನ್ನೂ ತುಂಬಾ ಕೆಲಸಗಳಾಗ್ತಾ ಇದೆ. ಅದಕ್ಕೆ ಯಾವಾಗ ಅನುದಾನವನ್ನ ಬಿಡುಗಡೆ ಮಾಡ್ತೀರಾ ಅಂತ ಅವ್ರನ್ನ ಕೇಳ್ತೀನಿ.
ಮಾನ್ಯ ಸಭಾಧ್ಯಕ್ಷರೇ, ಈಗಾಗಲೇ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳನ್ನ ಮಾತಾಡಿದ್ದೀನಿ. ನಾಳೆ.